ಬಂಗಾರನೊಂದಿಗೆ ಟಗರಿನ ಗತ್ತು ಗಮ್ಮತ್ತಿನ ದರ್ಶನ. ದ್ವಾರಕೀಶ್ ಪುನೀತ್ರಿಂದ ಟಗರು ಮೇಕಿಂಗ್ ರಿಲೀಸ್. ಅಣ್ಣಾವ್ರ ಅಭಿಮಾನಿಗಳ ಸಮ್ಮುಖದಲ್ಲಿ ಚಿತ್ರರಂಗದ ಗಣ್ಯಾತಿ ಗಣ್ಯರ ಸಮಾಗಮದಲ್ಲಿ ಹಿರಿಯ ನಟ ನಿರ್ಮಾಪಕ ದ್ವಾರಕೀಶ್ ರವರಿಂದ ಟಗರು ಚಿತ್ರದ ಮೇಕಿಂಗ್ ವಿಡಿಯೋನ ರಿಲೀಸ್ ಮಾಡಲಾಯಿತು. ದ್ವಾರಕೀಶ್ ಅವರಿಗೆ ಅಣ್ಣಾವ್ರ ಸಹೋದರಿ ನಾಗಮ್ಮ, ಪುನೀತ್ ರಾಜ್ಕುಮಾರ್ ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷ ಮುನಿರತ್ನ ಸಾಥ್ ಕೊಟ್ರು. ವಿಶೇಷ ಅಂದ್ರೆ 50 ಚಿತ್ರಗಳನ್ನ ನಿರ್ಮಿಸಿರೋ ಧೀಮಂತ ನಿರ್ಮಾಪಕ ದ್ವಾರಕೀಶ್ ರವರಿಗೆ ಚಿತ್ರತಂಡದಿಂದ ಸನ್ಮಾನ ಕೂಡ ಮಾಡಲಾಯಿತು. ಸೂರಿ ಸಾರಥ್ಯದ ಮತ್ತೊಂದು ರಾ ಪೇಸ್ ಟಗರು. ಕೆಪಿ ಶ್ರೀಕಾಂತ್ ಅದ್ಧೂರಿ ನಿರ್ಮಾಣದ ಮಲ್ಟಿ ಸ್ಟಾರರ್ ಚಿತ್ರ ಟಗರು. ಸಕ್ಸಸ್ಫುಲ್ ಡೈರೆಕ್ಟರ್ ಸುಕ್ಕಾ ಸೂರಿ ಸಾರಥ್ಯದಲ್ಲಿ ಮೂಡಿಬಂದಿರೋ ಮತ್ತೊಂದು ರಾ ಪೇಸ್, ಖಾಕೆ ಖದ ಪ್ಲಸ್ ರಾ ರೌಡಿಸಂ ಫ್ಲೇವರ್ ಇರೋ ಸಿನಿಮಾ. ವೇನಸ್ ಎಂಟರ್ಟೈನ್ಮೆಂಟ್ ಬ್ಯಾನರ್ನಲ್ಲಿ ಕೆಪಿ ಶ್ರೀಕಾಂತ್ ನಿರ್ಮಾಣದಲ್ಲಿ ತಯಾರಾಗಿರೋ ಅದ್ಧೂರಿ ಸಿನಿಮಾ. shivanna, ಧನಂಜಯ್, ವಸಿಷ್ಠ, ಮಾನ್ವಿತಾ ಹರೀಶ್, Bhavana ಮುಖ್ಯ ಭೂಮಿಕೆಯಲ್ಲಿರೋ ಮಲ್ಟಿ ಸ್ಟಾರರ್ ಚಿತ್ರ. ಮಹೇನ್ ಸಿಂಹ ಛಾಯಾಗ್ರಹಣ, ಚರಣ್ ರಾಜ್ ಸಂಗೀತ ಸಂಯೋಜಿಸಿರುವ ಚಿತ್ರ. ಮೇಕಿಂಗ್ ಹಂತದಲ್ಲೇ ಬೇಜಾನ್ ಸೌಂಡ್ ಮಾಡಿದ ಟಗರು ಚಿತ್ರದ ಮೇಕಿಂಗ್ ಮೇರು ನಟನ ಜನ್ಮ ಜಯಂತಿಯಂದು ಲೋಕಾರ್ಪಣೆಗೊಂಡಿದೆ. ಮೈಯೆಲ್ಲ ಪೊಗರು ಅನ್ನುವ ಟ್ಯಾಗ್ಲೈನ್ ಇರೋ ಟಗರು ಚಿತ್ರದ ಮೇಕಿಂಗ್ ನಿಜಕ್ಕೂ ಟ್ರೆಂಡಿಯಾಗಿದೆ. ಹೊಸತನದಿಂದ ಕೂಡಿ ಏಕ್ದಮ್ ಮಾಸ್ ಆಗಿದೆ. ಸೂರಿ ಫ್ಲೇವರ್ ಜೊತೆಗೆ ಕ್ಲಾಸಿಕ್ ಖದರ್ ಅಟ್ರಾಕ್ಟಿವ್ ಆಗಿದೆ. ಅಂದಹಾಗೆ ಈ ಮೇಕಿಂಗ್ ಬಗ್ಗೆ ಇನ್ನೂ ಹೆಚ್ಚು ಹೇಳುವುದಕ್ಕಿಂತ ನೀವು ಇದರ ಕಂಪ್ಲೀಟ್ ಝಲಕ್ನ ನೋಡ್ಬಿಡಿ.